ತೂಕದ ಮೂರು ಪರ್ಸೆಂಟ್ ಅಂತಂದ್ರೆ ಹನ್ನೆರಡು ಕೆಜಿ ನಾವು ಆಗ್ಲೇ ಮಾಡೋದು. ಸೊ ನಮ್ಗೆ ಫಸ್ಟ್ ತೂಕ ತಿಳ್ಕೊಂಡ್ಬಿಟ್ರೆ ಎಷ್ಟು ಒಣ ವಸ್ತು ಬೇಕು ಅಂತ ನಾವು ಲೆಕ್ಕ ಮಾಡ್ಕೋಬೇಕು. ಈಗ ಹನ್ನೆರಡು ಕೆಜಿ ನಾವು ಕೊಡ್ಬೋದು, ಬಟ್ ಅದ್ರ ಕೆಪಾಸಿಟಿ ಅಂತ ನಾನು ಆಗ್ಲೇ ಹೇಳಿದ್ನಲ್ಲ. ಈಗ ಹತ್ತು ಒಂದ್ ಲೀಟರ್ ಕೊಡೋದಕ್ಕೂ ಹತ್ತು ಲೀಟರ್ ಕೊಡೋದಕ್ಕೂ ಹತ್ತು ಪಟ್ಟು ಕೊಡೋಕ್ಕಾಗಲ್ಲ ಅಂತ ಯಾಕಂತಂದ್ರೆ ಅದು ಕೆಪಾಸಿಟಿ ಒಂದೇ ಅಂತ. ಎಷ್ಟು ಕೆಪಾಸಿಟಿ ಅಂತ ನೋಡಿದ್ರೆ ಅದು ಹತ್ತು ಪರ್ಸೆಂಟ್ ದೇಹ ತೂಕದ್ದು. ಅಂದ್ರೆ ನಾನೂರು ಕೆಜಿ ಹತ್ತು ಪರ್ಸೆಂಟ್ ಅಂದ್ರೆ ಅದು ನೀವು ಎಷ್ಟೇ ಕೊಟ್ಟರು ನಲ್ವತ್ತು ಕೆಜಿ ಅಷ್ಟೇ ತಿನ್ನಕ್ಕಾಗಲ್ಲ. ನೀವು ಐವತ್ತು ಕೆಜಿ ಕೊಡಿ, ನೂರು ಕೆಜಿ ಕೊಡಿ, ಒಳ್ಳೆ ಹುಲ್ಲು ನಮ್ಮಲ್ಲೆಲ್ಲ ನೀವು ಬಂದು ನೋಡಿ ನೆಕ್ಸ್ಟ್ ಬರುವಾಗ ಒಳ್ಳೆ ಒಳ್ಳೆ ಹುಲ್ಲು, ಬಣ್ಣ ಬಣ್ಣದ ಹುಲ್ಲು ಹುಲ್ಲು ಪೌಷ್ಟಿಕಾಂಶತೆ ಇರುವಂತ ಹುಲ್ಲು, ಟೇಸ್ಟ್ ಇರುವಂತ ಹುಲ್ಲು. ನೀವು ಐವತ್ತು ನೂರು ಕೆಜಿ ಹಾಕಿದ್ರು ಅದಕ್ಕೆ ತಿನ್ನಕ್ಕಾಗೋದೆಷ್ಟು? ನಲ್ವತ್ತು ಕೆಜಿ ಅಷ್ಟೇ. ನಿಮ್ಮ ಹಸು ಚೆನ್ನಾಗಿ ಹಾಲು ಕೊಡುತ್ತೆ ಅಂತೇಳಿ ನೀವು ಜಾಸ್ತಿ ಜಾಸ್ತಿ ಹಿಂಗ್ ಅಟ್ಟಿ ಕೊಟ್ರು ಅಷ್ಟೇ ತಿನ್ನಕ್ಕಾಗಲ್ಲ. ಅದಕ್ಕೆ ನಾವು ನಾವು ಕೊಡುವಾಗ
ಎಷ್ಟೇ ಮೇಯ್ಸೋ ತಿಂದೇ ಇರ್ತದೆ ಸರ್ ಮನೆಗೆ ಹೋದ್ರೆ.
ಅಷ್ಟೇ ಮೇಲ್ಕರ್ಕೊಂಡ್ಬಿಡುತ್ತೆ.
ಅಲ್ಲ ಸರ್, ಮೂವತ್ತು ಕೆ ಜಿ ಐವತ್ತು ಕೆ ಜಿ ತಿನ್ನಿಸಿ ಆ ಮನೆ ಕಡೆ ತಿರ್ಗಾಡ್ಕೊಂಡ್ ಬರ್ತಾರೆ, ಅದು ತಿಂದೇ ಇರ್ತದೆ.
ಅಲ್ಲ, ಹಂಗ್ ತಿನ್ ಹಂಗ್ ತಿಂದ್ರೆ ಒಳ್ಳೇದು ಆಯ್ತಾ, ತಿನ್ನಲ್ಲ ನೋಡಿ.
ಬೇಕಾದ್ರೆ ಬೆಳಗಾಲ ಮುಡಿ ಬೇಕಾದ್ರೆ ಬೀಳ್ತಾ ಇರ್ತದೆ.
ಆಗ ಈಗ ಒಣ ವಸ್ತು ಅಂತ ನಾನು ಹೇಳೋದಲ್ಲ, ಒಣ ವಸ್ತುನ ಲೆಕ್ಕ ಮಾಡೋದು ಹೆಂಗೆ? ಹಸಿ ಹುಲ್ಲಲ್ಲಿ ನಾವು ಈಗ ಅವ್ರು ಹೇಳಿದ್ರು ನಮ್ಮಲ್ಲಿ ತುಂಬಾ ಚೆನ್ನಾಗಿ ಹಸಿ ಹುಲ್ಲಿದೆ ಸರ್, ಹಸಿ ಹುಲ್ಲೇ ತಿನ್ನುತ್ತೆ ಅಂತ. ಹಸಿ ಹುಲ್ಲಲ್ಲಿ ಎಂಬತ್ತು ಪರ್ಸೆಂಟ್ ನೀರಿರುತ್ತೆ. ಅಂದ್ರೆ ಹತ್ತು ಕೆಜಿ ಅದು ಹಸಿ ಹುಲ್ಲು ತಿಂದ್ರೆ ಅದಕ್ಕೆ ಸಿಗೋದು ಬರೀ ಎರಡು ಕೆಜಿ. ಅರ್ಥ ಆಗ್ತಿದ್ಯಾ? ಮೂವತ್ತು ಕೆಜಿ ತಿಂದ್ರೆ ಆರು ಕೆಜಿ ಅಷ್ಟೇ ಸಿಗೋದು ಹಸಿ ಹುಲ್ಲು. ಅದೇ ಒಣ ಹುಲ್ಲು ಅದ್ರಲ್ಲಿ ಬರೀ ಇಪ್ಪತ್ತು ಪರ್ಸೆಂಟ್ ನೀರಿನ ಅಂಶ ಇರುತ್ತೆ, ಎಂಬತ್ತು ಪರ್ಸೆಂಟು ಒಣ ಅಂಶ ಇರುತ್ತೆ ಅದ್ರಲ್ಲಿ. ಸೊ ಅದು ನಾಲ್ಕು ಕೆಜಿ ತಿಂದ್ರೆ ನಮ್ಗೆ ಮೂರು ಕೆಜಿ ಸಿಕ್ಬಿಡುತ್ತೆ. ನಾವಲ್ಲಿ ಮೂವತ್ತು ಕೆಜಿ ತಿಂದ್ರೆ ಆರು ಕೆಜಿ ಸಿಗೋದು, ಇಲ್ಲಿ ಬರೀ ನಾಲ್ಕು ಕೆಜಿ ತಿಂದ್ರೆ ಮೂರು ಕೆಜಿ ಸಿಕ್ಬಿಡುತ್ತೆ. ಅದಕ್ಕೆ ನಾವು ಒಣ ಹುಲ್ಲು ತಿನ್ಬೇಕು ಅಂತ ಹೇಳ್ತಾರೆ. ನೀವು ಒಣ ಹುಲ್ಲು ಕೊಡದೆ ನೀವು ಬರೀ ಹಸಿ ಹುಲ್ಲಲ್ಲಿ ಕೊಟ್ರೆ ಹಂಡ್ರೆಡ್ ಪರ್ಸೆಂಟು ಅದಕ್ಕೆ ಏನು ಹನ್ನೆರಡು ಕೆಜಿ ಒಣ ವಸ್ತು ಸಿಗ್ಬೇಕಾಗಿತ್ತು ಸಿಗಲ್ಲ. ಯಾಕಂದ್ರೆ ಅದ್ರ ಕೆಪಾಸಿಟಿ. ನಾನು ಬರೀ ಹಸಿ ಹುಲ್ಲು ಕೊಡ್ತೀನಿ ಅಂದ್ರೆ ಹನ್ನೆರಡು ಕೆಜಿ ಒಣ ವಸ್ತು ಸಿಗ್ಬೇಕು ಸಿಗ್ಬೇಕು ಅದಕ್ಕೆ ಎಷ್ಟು ತಿನ್ಬೇಕು ಅಂತಂದ್ರೆ ಅರವತ್ತು ಕೆಜಿ ತಿನ್ಬೇಕು. ಬಟ್ ಅದ್ರ ಕೆಪಾಸಿಟಿ ನಲ್ವತ್ತು ಕೆಜಿ. ಅದು ಬರೀ ನಲ್ವತ್ತು ಕೆಜಿ ತಿನ್ನುತ್ತೆ, ಇನ್ನು ಇಪ್ಪತ್ತು ಕೆಜಿ ತಿನ್ನಕ್ಕಾಗಲ್ಲ. ಅದಕ್ಕೆ ತಿನ್ಬೇಕು ಅಂದ್ರೂ ತಿನ್ನಕ್ಕಾಗಲ್ಲ. ಸೊ ಅಲ್ಲಿ ಅಷ್ಟು ಒಣ ವಸ್ತುದು ಕೊರತೆ ಆಗುತ್ತೆ, ಡೆಫಿಷಿಯನ್ಸಿ ಆಗುತ್ತೆ. ಪ್ರತಿದಿನ ಈ ಡೆಫಿಷಿಯನ್ಸಿ ಆದಾಗ ಕೊನೆಗೊಂದಿನ ಆ ಹಸು ನಿಲ್ಲಕ್ಕಾಗದೆ ಕೂತ್ಕೊಳ್ಳುತ್ತೆ. ಇದನ್ನ ನಾವು ಕ್ರಾನಿಕ್ ಎನರ್ಜಿ ಡೆಫಿಷಿಯನ್ಸಿ. ಎಷ್ಟೋ ಒಂದ್ ವರ್ಷ ಎರಡು ವರ್ಷದಿಂದ ಅದಕ್ಕೆ ಪ್ರತಿದಿನ ಡೆಫಿಷಿಯನ್ಸಿ ಆಗಿ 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 ಬಂದ ಈ ಸಮಸ್ಯೆ. ಸರಿ, ಇವತ್ತು ನಮ್ಗೆ ಅರ್ಥ ಆಯ್ತು, ಇವತ್ತು ಸ್ವಲ್ಪ ಜಾಸ್ತಿ ನಾನು ಎನರ್ಜಿ ಕೊಟ್ಬಿಡ್ತೀನಿ ಅಂದ್ರೆ ಸರಿ ಹೋಗಲ್ಲ. ನಾವು ಏನ್ ಟ್ರೈ ಮಾಡ್ಬೋದು ಅಂದ್ರೆ ಇವತ್ತು ನಿಲ್ಸೋದಕ್ಕೆ ಟ್ರೈ ಮಾಡ್ಬೋದು, ನಿಲ್ಬೋದು, ನಿತ್ರೂ ಅದು ಸರಿ ಹೋಗಿಲ್ಲ. ಮತ್ತೆ ನಾವು ಈ ಒಣ ವಸ್ತು ಕೊಟ್ಟು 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 ಸರಿ ಮಾಡ್ಬೋದು.
ಗೊತ್ತಾಯ್ತಾ? ಸೊ ಸಮಸ್ಯೆ ಎಲ್ಲಿ ಬಂತು ಅಂತ ಅದಕ್ಕೆ ನಾನು ಹೇಳ್ತಾ ಇರೋದು. ಒಣ ಹುಲ್ಲನ್ನ ನಾವು ಯಾಕೆ ಕೊಡ್ಬೇಕು ಅಂತಂದ್ರೆ ಪ್ರತಿದಿನ ಅದಕ್ಕೆ ಏನ್ ಬೇಕು ಒಣ ವಸ್ತು ಅದನ್ನ ನಾವು ಸರ್ಪ್ರೈಸ್ ಮಾಡೋದಕ್ಕೆ ನಾವು ಕೊಡ್ಬೇಕು. ನಾವು ಒಣ ಹುಲ್ಲು ನಾವು ಕೊಡ್ಲಿಲ್ಲ ಅಂದ್ರೆ ಬರ್ದಿಟ್ಕೊಂಬಿಡಿ, ಇವತ್ತಲ್ಲ ನಾಳೆ ಅದು ಈ ಸಮಸ್ಯೆ ಯಾವಾಗ ಕಾಣಿಸ್ಕೊಳ್ಳುತ್ತೆ, ಅದು ಗಬ್ಬ ಆದಾಗ ಕಾಣಿಸ್ಕೊಳ್ಳುತ್ತೆ, ಅಥವಾ ಕರು ಹಾಕಿದ್ಮೇಲೆ ಹಾಲು ಉತ್ಪತ್ತಿ ಆಗುತ್ತೆ ನೋಡಿ, ದೇಹದಿಂದ ಎಲ್ಲ ಅಂಶಗಳು ಹೋಗ್ತಾ ಇರುತ್ತೆ, ಆ ಟೈಮಲ್ಲಿ ಕಾಣಿಸ್ಕೊಳ್ಳುತ್ತೆ. ತುಂಬಾ ಸಲ ನಾವು ಅದನ್ನ ಕ್ಯಾಲ್ಸಿಯಂ ಕೊರತೆ ಅಂತ ಅನ್ಕೊಂಡ್ಬಿಡ್ತೀವಿ. ಕ್ಯಾಲ್ಸಿಯಂ ಕೊರತೆ ಅಂತಾನೂ ಆಗುತ್ತೆ, ಬಟ್ ಆ ಟೈಮಲ್ಲಿ ಆಗೋದ್ರಿಂದ ನಾವು ಹಂಗ ಅನ್ಕೊಂಡ್ಬಿಡ್ತೀವಿ. ಅದಕ್ಕೆ ಈ ಒಣ ವಸ್ತು ಹನ್ನೆರಡು ಕೆಜಿ ಒಣ ವಸ್ತುವನ್ನ ಯಾವ ಯಾವ್ದ್ರಿಂದ ನಾವು ಕೊಡ್ಬೇಕು ಅಂತ ಲೆಕ್ಕ ಮಾಡ್ಕೋಣ. ಅದಕ್ಕೊಂದು ಲೆಕ್ಕ ಇದೆ ನಮ್ಗೆ. ಓಕೆ, ಈ ಹನ್ನೆರಡು ಕೆಜಿ ಒಣ ವಸ್ತುವಲ್ಲಿ ನಾವು ಭಾಗ ಮಾಡ್ಕೊಂಡ್ರೆ ಅದರ
ಮೇಡಮ್, ಏನೋ
ನಾಲ್ಕರಲ್ಲಿ ಒಂದ್ ಭಾಗ ಫೀಡ್ ಅನ್ನ ಕೊಡ್ತೀವಿ,
ಅಸೈನ್ಮೆಂಟ್ ಬರೀಬೇಕು ಅಂತ ಬ್ಯಾಂಕಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ನಾನು ಅಕೌಂಟ್ ನಂಬರ್.
ಮೂರರಲ್ಲಿ ನಾಲ್ಕು ಭಾಗ ಹುಲ್ಲನ್ನ ಕೊಡ್ತೀವಿ. ಮೂರಲ್ಲಿ ಮೂರಲ್ಲಿ ನಾಲ್ಕು ಭಾಗ, ನಾಲ್ಕರಲ್ಲಿ ಮೂರು ಭಾಗ ಅಂತಂದ್ರೆ ಒಂಬತ್ತು ಕೆಜಿ ಬರುತ್ತೆ, ನಾಲ್ಕರಲ್ಲಿ ಒಂದ್ ಭಾಗ ಅಂದ್ರೆ ಮೂರ್ ಕೆಜಿ ಬರುತ್ತೆ. ಮೂರ್ ಕೆಜಿ ಫೀಡ್ ಕೊಡ್ಬೇಕು, ಫಿಕ್ಸ್ ಮಾಡ್ಕೊಂಡು. ಅಂದ್ರೆ ನಾನೂರು ಕೆಜಿ ಹಸು ಹೇಳ್ತಾರೆ ಅದನ್ನ. ನಾನೂರು ಕೆಜಿ ಹಸು ಆಗಿದ್ರೆ ಮೂರ್ ಕೆಜಿ ಫೀಡು. ಈ ಮೂರ್ ಕೆಜಿ ಫೀಡ್ ಅಂದ್ರೆ ಏನು? ಬ್ಯಾಲೆನ್ಸ್ ಮೇಂಟೆನೆನ್ಸ್ ಫೀಡ್ ಅಂತ ಹೇಳ್ತೀವಿ. ಅದ್ರ ದೇಹ ಮೇಂಟೈನ್ ಮಾಡೋದಕ್ಕೆ, ನಾವು ನಮ್ಮ ದೇಹ ಮೇಂಟೈನ್ ಮಾಡಿ ಆರೋಗ್ಯವಾಗಿರೋದಕ್ಕೆ ನಾವು ಮೂರೊತ್ತು ಊಟ ಮಾಡ್ತಾ ಇದ್ವಿ. ಅದು ಉತ್ಪಾದನೆ ಏನಿಲ್ಲ, ಕೆಲಸ ಇರ್ಬೋದು ಬಟ್ ಉತ್ಪಾದನೆ ಇಲ್ಲ. ಹಾಗೆ ಅದ್ರ ದೇಹ ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ನಾವು ಮೂರ್ ಕೆಜಿ ಕೊಡ್ಬೇಕು. ನೆಕ್ಸ್ಟ್ ಉತ್ಪಾದನೆಗೆ ಎಷ್ಟು ಕೊಡ್ಬೇಕು ಅಂತ ಹೇಳ್ತೀನಿ. ಓಕೆ, ನೆಕ್ಸ್ಟ್ ಒಂಬತ್ತು ಕೆಜಿ ಹುಲ್ಲು ಕೊಡ್ಬೇಕು. ಆ ಒಂಬತ್ತು ಕೆಜಿ ಹುಲ್ಲನ್ನ ಪುನಃ ನಾವು ಭಾಗ ಮಾಡ್ಕೋತೀವಿ. ಮೂರಲ್ಲಿ ಒಂದು ಭಾಗ ಒಣ ಹುಲ್ಲು, ಮೂರಲ್ಲಿ ಎರಡು ಭಾಗ ಹಸಿ ಹುಲ್ಲು. ಆ ಮೂರಲ್ಲಿ ಎರಡು ಭಾಗ ಹಸಿ ಹುಲ್ಲು ಅಂತಂದ್ರೆ ಆರು ಕೆಜಿ ಬರುತ್ತೆ. ಆ ಆರು ಕೆಜಿ ಸಿಗ್ಬೇಕು ಒಣ ವಸ್ತು ಅಂತಂದ್ರೆ ಮೂವತ್ತು ಕೆಜಿ ಹಸಿ ಹುಲ್ಲು ತಿನ್ನಿಸ್ಬೇಕು. ಇಲ್ಲಿ ಮೂರ್ ಕೆಜಿ ಒಣ ವಸ್ತು ಸಿಗ್ಬೇಕು ಅಂದ್ರೆ ನಾಲ್ಕು ಕೆಜಿ ಕೊಟ್ರೆ ಸಾಕು. ಅದೇ ಈಗ ನಾವು ಅನ್ಕೊಳ್ಳೋಣ, ಇಲ್ಲ ಸರ್ ಮಳೆಗಾಲ ನಮ್ಗೆ, ಅದೇ ಇದು ಮಳೆಗಾಲ, ಹಸಿ ಹುಲ್ಲು ಚೆನ್ನಾಗಿದೆ, ಒಣ ಹುಲ್ಲು ಕಡಿಮೆ ಇದೆ, ಮತ್ತೆ ಒಣ ಹುಲ್ಲನ್ನ ದುಡ್ಡು ಕೊಟ್ಟು ಖರೀದಿ ಮಾಡ್ಬೇಕು, ಹಾಗಾಗಿ ನಾವು ಜಾಸ್ತಿ ಕೊಡ್ತೀವಿ ಅಂದ್ರೆ ಹಿಂಗ್ ಕೊಡ್ಬೋದು. ಇಲ್ಲ ಬೇಸಿಗೆ ಆಗೋಯ್ತು, ಹಸಿ ಹುಲ್ಲು ಸಿಗ್ತಾ ಇಲ್ಲ, ಬರೀ ಒಣ ಹುಲ್ಲಿದೆ, ಉಲ್ಟಾ ಮಾಡ್ಕೋಬೋದು. ಈ ಆರ್ ಕೆಜಿ ಒಣ ಹುಲ್ಲು ಕೊಡ್ಕೋಬೋದು, ಮೂರ್ ಕೆಜಿ ಹಸಿ ಹುಲ್ಲು ಕೊಡ್ಕೋಬೋದು. ಆಗ ಎಷ್ಟಾಗುತ್ತೆ ಅಂದ್ರೆ ಆರ್ ಕೆಜಿ ಒಣ ಹುಲ್ಲು ಒಣ ವಸ್ತು ಸಿಗ್ಬೇಕು ಅಂತಂದ್ರೆ ಎಂಟು ಕೆಜಿ ಕೊಟ್ರೆ ಸಾಕು, ಡಬಲ್. ನೀವು ಇಲ್ಲಿ ನಾಲ್ಕು ಕೆಜಿ ಏನ್ ಕೊಡ್ಬೇಕಾಯ್ತು, ಎಂಟು ಕೆಜಿ ಕೊಡ್ಬೇಕಾಗುತ್ತೆ. ಈ ಹಸಿ ಹುಲ್ಲು ಮೂರ್ ಕೆಜಿ ಮೂವತ್ತು ಕೆಜಿ ಕೊಡೋದ್ ಬದಲು ಹದಿನೈದು ಕೆಜಿ ಕೊಟ್ರೆ ಸಾಕು ಬೇಸಿಗೆ. ಈ ತರ ಮಾಡಿ, ಈ ತರ ನೀವು ಮಾಡ್ಕೊಂಡ್ರೆ ಟೋಟಲ್ ಆಗಿ ಹನ್ನೆರಡು ಕೆಜಿ ಸಿಗುತ್ತೆ. ಗೊತ್ತಾಯ್ತಾ? ಇದು ಒಂದು ಅಂದಾಜು, ಇದನ್ನ ಬೇಕಾದ್ರೆ ಫೋಟೋ ತಗೊಂಬಿಡಿ. ಇದೇ ತರ ಫಾಲೋ ಮಾಡ್ಬೇಕು ಅಂತ ಏನಿಲ್ಲ, ಯಾಕೆ ಕೊಡ್ಬೇಕು ಅಂತ ಅರ್ಥ ಮಾಡ್ಸೋಕ್ಕೋಸ್ಕರ ಮಾತ್ರ ನಾನು.
ಮತ್ತೆ ಈಗ ಫೀಡ್ ಬರೋಣ. ಫೀಡು ಅಂತಂದ್ರೆ ಅದು ಮೂರು ಕೆಜಿ ಕೊಡ್ಬೇಕು ಅಂತ ಫಿಕ್ಸ್ ಆಗೋಗಿದೆ. ಈಗ ಏನ್ ಕೊಡ್ಬೇಕು ಫೀಡು ಅಂತಂದ್ರೆ ನಿಮ್ ಪ್ರಕಾರ ಏನು ಫೀಡು ಅಂದ್ರೆ ಯಾರಾದ್ರೂ ಹೇಳ್ಬೋದಾ? ಇಲ್ಲಿ ಇದಿದೆ, ಇದು ಫೀಡ್ ಅಲ್ವಾ? ಇದೇನಿದೆ ಅದು
ಕಡಲೆ ಹಿಂಡಿ.
ಫೀಡು.
ನಂದಿನಿ ಫೀಡು. ಮಾಮೂಲಾಗಿ ನೀವು ನಂದಿನಿಯಲ್ಲೇ ಸಿಗುತ್ತೆ ಫೀಡು. ಇದು ಕಡಲೆ ಹಿಂಡಿ ಮತ್ತು ಬೂಸ ಬರುತ್ತೆ, ತೌಡು ಬರುತ್ತೆ. ಈಗ ಯಾವ್ದು ಕೊಡ್ಬೇಕು ಮೂರು ಕೆಜಿ? ಎಷ್ಟೆಷ್ಟು ಕೊಡ್ಬೇಕು ಮೂರು ಕೆಜಿ? ಯಾರಿಗಾದ್ರು ಗೊತ್ತಿದೆಯಾ ಅಂದಾಜು?
ಕಡಲೆ ಹಿಂಡಿ ನೂರು ಗ್ರಾಮ್ ಸರ್.
ಕಡಲೆ ಹಿಂಡಿ ನೂರು ಗ್ರಾಮ್.
ನೂರು ಗ್ರಾಮ್ ಸರ್.
ಮತ್ತೆ ಈ ಮೂರು ಕೆಜಿಲಿ ನೂರು ಗ್ರಾಮ್ ಕಡಲೆ ಹಿಂಡಿ ಕೊಡ್ತಾರೆ. ಮತ್ತೆ
ಉಳಿದ ಫೀಡ್ ಮೂರು ಕೆ ಜಿ ಎರಡು ಕೆ ಜಿ ಕೊಡ್ಬೋದು.
ಈ ಈ ಫೀಡನ್ನ, ನಂದಿನಿ ಫೀಡನ್ನ ಒಂದು ಎರಡು ಕೆಜಿ ಕೊಟ್ಬಿಡ್ತೀವಿ. ಮತ್ತೆ ಬಾಕಿ ಬೂಸ ಒಂದು ಕೆಜಿ.
ಬೂಸ ಒಂದು ಕೆ ಜಿ.
ಸೊ ಅವ್ರದ್ದು ಹಂಗ ಕರೆಕ್ಟ್ ಅದು ಅಂತ ನೋಡಿದ್ರೆ ಅದು ಕರೆಕ್ಟ್ ಅಲ್ಲ, ಆಯ್ತಾ? ಮಾಡ್ಬೋದು ನಾವೇನೆ ಈ ಕಡಲೆ ಹಿಂಡಿಗಳು ಸಿಗುವಂತ ಜಾಗದಲ್ಲಿ ಕಡಲೆ ಹಿಂಡಿ ನಾವು ಪರ್ಚೇಸ್ ಚೀಪಾಗಿ ಸಿಕ್ತು ಅಂದ್ರೆ ಪರ್ಚೇಸ್ ಮಾಡ್ಕೋಬಹುದು. ಕೆಲವು ಕಡೆ
ಚೀಪಾಗಿ ಸಿಗಲ್ಲ, ಚೀಪಾಗಿ ಸಿಗೋದಿಲ್ಲ.
ಚೀಪಾಗೆಲ್ಲ ಸಿಗ್ತದೆ.
ಅಲ್ಲ, ಕೆಲವು ಕಡೆ ಬೆಳೆಯುವಂತ ಜಾಗದಲ್ಲಿ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಮೈನಸ್ ಮಾಡ್ಕೊಂಡ್ರೆ ಚೀಪ್ ಆಗ್ಬೋದೇನೋ. ಕೆಲವು ಕಡೆ ಕೊಬ್ಬರಿ ಹಿಂಡಿ ಸಿಗ್ಬೋದು ನಿಮ್ಗೆ, ಕೆಲವು ಕಡೆ ಎಳ್ಳು ಹಿಂಡಿ, ಹುಚ್ಚೆಳ್ಳು ಹಿಂಡಿ ಎಲ್ಲ ಸಿಗ್ಬೋದು.
ಶೇಂಗಾ ಹಿಂಡಿ, ಶೇಂಗಾ ಹಿಂಡಿ
ಕೆಲವು ಕಡೆ ಆ ಮಂಗಳೂರು ಕಡೆ ಹೋದ್ರೆ ನಿಮ್ಗೆ ಮೀನಿನ ಹಿಂಡಿ ಸಿಗ್ತವೆ.
ಹಿಂಡಿ
ಇವೆಲ್ಲ ಪ್ರೋಟೀನಿನ ಅಂಶವನ್ನ ಜಾಸ್ತಿ ಕೊಡುವಂಥದ್ದು.
ಅಂಶ.
ಬಟ್ ಆ ಫೀಡ್ ಏನಿದೆ ಅದರಲ್ಲಿ ಇದು ಮಿಕ್ಸ್ ಆಗಿರುತ್ತೆ, ಅದು ಬ್ಯಾಲೆನ್ಸ್ಡ್ ಫೀಡ್. ಇದು ಮಾರ್ಕೆಟ್ ಅಲ್ಲಿ ನಿಮ್ಗೆ ಅವೈಲೇಬಲ್ ಇದೆ. ಯಾಕಂದ್ರೆ ಇದು ಕ್ಯಾಲ್ಕುಲೇಷನ್ ಕಷ್ಟ ಸ್ವಲ್ಪ. ಈ ಕ್ಯಾಲ್ಕುಲೇಷನ್ ನಾವೆಲ್ಲ ತಿಳ್ಕೊಂಡಿದ್ರೆ ನಾವು ಮಾಡ್ಕೊಂಡು ಮಾಡ್ಕೋಬಹುದು. ತಿಳ್ಕೊಳ್ಳಿಲ್ಲ, ನಮಗೆ ಅದೆಲ್ಲ ಮಾಡೋಕ್ಕಾಗಲ್ಲ, ನನಗೆ ತುಂಬಾ ಕೆಲಸ ಇದೆ ಅಂತಂದ್ರೆ ಸುಮ್ಮನೆ ನಾವೆಲ್ಲ ಮಾಡಕ್ ಹೋಗ್ಬೇಡಿ. ನಂದಿನಿ ಫೀಡ್ ಸಿಗುತ್ತೆ ಅಥವಾ ಬೇರೆ ಬೇರೆ ಬ್ರ್ಯಾಂಡ್, ಈಗ ಟಿಬೆಟ್ ಫೀಡ್ ಸಿಗುತ್ತೆ, ಮತ್ತೆ ಕೃಷ್ಣ ಫೀಡ್ ಸಿಗುತ್ತೆ, ಕೋಸ್ಟಲ್ ಫೀಡ್ ಸಿಗುತ್ತೆ, ಆ ಥರ ಫೀಡ್ ಸಿಗುತ್ತೆ.
ಶಾಂತಿ.
ಅದರಲ್ಲಿ ಎಲ್ಲ ಬ್ಯಾಲೆನ್ಸ್ ಮಾಡಿರ್ತಾರೆ. ಏನೇನು ಇರುತ್ತೆ ಬ್ಯಾಲೆನ್ಸ್? ಪ್ರೋಟೀನ್ ಇರುತ್ತೆ, ಇಪ್ಪತ್ತು ಪರ್ಸೆಂಟ್ ಪ್ರೋಟೀನ್ ಇರಬೇಕು, ಮತ್ತೆ ನಲವತ್ತೈದು ಪರ್ಸೆಂಟ್ ಶಕ್ತಿ ಅಂದ್ರೆ ಕಾರ್ಬೋಹೈಡ್ರೇಟ್ ಇರಬೇಕು. ಪ್ರೋಟೀನ್ ಅಂತಂದ್ರೆ ಕಡಲೆ ಹಿಂಡಿ ಇರ್ಬೋದು, ಕಾಯಿ ಹಿಂಡಿ ಇರ್ಬೋದು, ಎಳ್ಳು ಹಿಂಡಿ ಇರ್ಬೋದು, ಅದೆಲ್ಲ ಮಿಕ್ಸ್ ಮಾಡಿರ್ತಾರೆ. ಕಾರ್ಬೋಹೈಡ್ರೇಟ್ ಅಂತಂದ್ರೆ ಜನರಲ್ ಆಗಿ ಇಲ್ಲೆಲ್ಲ ಮೆಕ್ಕೆಜೋಳದ್ದು ನುಚ್ಚನ್ನ ಮಿಕ್ಸ್ ಮಾಡಿರ್ತಾರೆ. ಹ್ಮ್ ಅದ್ ಬಿಟ್ರೆ ಅಕ್ಕಿ ನುಚ್ಚನ್ನ ಮಿಕ್ಸ್ ಮಾಡಿರ್ಬೋದು, ಬೇರೆ ಬೇರೆ ಏನು ಸಿಗ್ತವೆ ಅದನ್ನ ಮಿಕ್ಸ್ ಮಾಡ್ಬೋದು. ಸೊ ನೀವು ಒಂದು ಫೀಡ್ ಅನ್ನ ನೀವು ಹಿಂಗೆ ತೆಗೆದು ನೋಡಿದಾಗ ಅದರಲ್ಲಿ ಈ ಎರಡು ಅಂಶಗಳು ನಿಮ್ಗೆ ಕಾಣಿಸ್ತು ಅಂದ್ರೆ ಇದು ಬ್ಯಾಲೆನ್ಸ್ ಫೀಡ್ ಅಂತ. ಮತ್ತೆ ಅದು ಎಷ್ಟು ಚೆನ್ನಾಗಿದೆ ಅದು ಅದು ಬೇರೆ, ಬಟ್ ಅದು ಮಿಕ್ಸ್ ಮಾಡಿದ್ದಾರೆ, ಅವ್ರು ಮಾರ್ಕೆಟ್
ಕಾಫಿ ಮಿಕ್ಸ್ ಮಾಡ್ತಾರೆ ಕೆಲವು ಜನ.
ಕೇಳು.
ಮಾಡ್ತಿರೋದು ನಾವು ಕರೆಕ್ಟ್ ಆಗಿ ಮಿಕ್ಸ್ ಮಾಡಿದೀವಿ ಅಂತ ಅದ್ರ ಅರ್ಥ. ಅದನ್ನ ಕೊಡ್ಬೇಕು. ಅದ್ರ ಜೊತೆ ಏನೆಲ್ಲ ಮಿಕ್ಸ್ ಮಾಡಿರ್ತಾರೆ ಅಂದ್ರೆ ಹೊಟ್ಟನ್ನು ಮಿಕ್ಸ್ ಮಾಡಿರ್ತಾರೆ, ಮಿನರಲ್ ಮಿಕ್ಸರು, ಉಪ್ಪು ಮತ್ತೆ ಯೂರಿಯಾ ಇದನ್ನೆಲ್ಲ ಮಿಕ್ಸ್ ಮಾಡಿರ್ತಾರೆ.
ಮತ್ತೆ ಕಾಫಿ ಔಟ್ ಮಿಕ್ಸ್ ಮಾಡಿರ್ತಾರೆ ಅಂತ
ಕಾಫಿ ಹೋಟ್ಲಿ ಮಿಕ್ಸ್ ಮಾಡ್ತಾರಲ್ಲ ಕೆ ಎಮ್ ಎಫ್ ಅವರು.
ಅದ್ರ ಮೇಲೆ ಅಲ್ಲಲ್ಲ, ಹೊಟ್ಟುಗಳು ಅಂತಂದ್ರೆ ಬೇರೆ ಬೇರೆ ಹೊಟ್ಟುಗಳು ಬರ್ತವೆ. ನಾವು ಅಕ್ಕಿದು ಹೊಟ್ಟೆ, ಹಾ, ಮತ್ತೆ ಇದು ಕಡಲೆಯಿಂದ ಬರೋದು ಹೊಟ್ಟೆನೆ.
ಮರದ ಹೊಟ್ಟೆ ಬರುತ್ತೆ, ಮರದ ಹೊಟ್ಟೆ ಹೊಟ್ಟೆ.
ಇದನ್ನೆಲ್ಲ ಸಂಶೋಧನೆ ಮಾಡ್ಕೊಂಡು ತಿಳ್ಕೊಂಡಿದ್ದಾರೆ, ನಾವು ಕೊಟ್ರೆ ತೊಂದರೆ ಇಲ್ಲ ಅಂತ. ಹಾಗೇನೆ ನಂದಿನಿ ಅವ್ರು ಏನಾದ್ರೂ ಕಾಫಿ ಹೊಟ್ಟು ಕೊಟ್ಟು ಏನೂ ತೊಂದರೆ ಇಲ್ಲ ಅಂತ ಸಂಶೋಧನೆ ಆಗಿದ್ರೆ ಕೊಡ್ಬೋದು.
ಸರ್, ಕಾಫಿ ಹೊಟ್ಟ ಜಾಸ್ತಿ ಹಾಕ್ತಾರಲ್ಲ, ಲೂಸ್ ಮೋಷನ್ಗಳು ಜಾಸ್ತಿ ಆಗುತ್ತೆ ಹಸುಗಳಿಗೆ.
ಸುಬಾಬಲ್ ಸುಬಾಬಲ್ ಮರದ ಹೊಟ್ಟು ಕೊಡ್ತಾರೆ ಸರ್. ಸರ್, ಸುಬಾಬಲ ಸುಬಾಬಲ ಇದು.
ಒಂದ್ ನಿಮಿಷ, ಸುಬಾಬಲ್ ಬರ್ತೀನಿ ಆಮೇಲೆ.
ಹಾಂ.
ಕಾಫಿ ಹೊಟ್ಟು ಯಾರು ಹಾಕ್ತಾ ಇರೋದು?
ಕಾಫಿ ಹೊಟ್ಟು
ಕಾಫಿ ಹೊಟ್ಟು
K M F
sir, ಯಾವುದೇ ಫೀಡಲ್ಲಾದರೂ ಕೆ ಎಮ್ ಎಫ್ ಅವರು ಕಾಫಿ ಹೊಟ್ಟು ಹಾಕ್ತಾ ಇದ್ದಾರೆ.
ನಿಮ್ಗೆ ಹೆಂಗ್ ಗೊತ್ತು?
ನಮ್ಮ ನಮ್ಮಲ್ಲೇ ತಗೊಂಡೋಗಿ ತೋರಿಸಿದೀವಲ್ಲ ನಾವು, ಕಾಫಿ ಹೊಟ್ಟು ಬರ್ತೈತೆ ಅಂತ.
ಅಂದ್ರೆ ಎಷ್ಟು ಮಟ್ಟಿಗೆ ನಾನು ಹಾಕಿದ್ರೆ ಸಮಸ್ಯೆ ಆಗಲ್ಲ ಅಂತ, ಅದು ಒಂದು.
ನಮ್ಮ ಡೈರಿ ತಂದು ತೋರಿಸಿದ್ದೀವಲ್ಲ.
ಮತ್ತೆ ನೀವು ಕಾಫಿ ಹೊಟ್ಟನ್ನ ಏನು ಸಪ್ರೇಟ್ ಆಗಿ ಹಾಕಿದ್ರ ಬೇದಿ ಆಗುತ್ತೆ ಅಂತ?
ಇಲ್ಲ ಇಲ್ಲ, ಅದೇ ಸರ್, ಫೀಡಲ್ಲೇ ಬರ್ತಾ ಇರೋದು, ಅತಿ ಹೆಚ್ಚಾಗಿ ಹಾಕ್ತಾರಲ್ಲ ಇದ್ರು.
ಆ ಫೀಡ್ ಹಾಕಿದ್ರೆ ಬೇದಿ ಆಗ್ತಿದ್ಯಾ?
ಹಾಂ.
ಓಕೆ, ಫೀಡ್ ಹಾಕಿದಾಗ ಬೇದಿ ಆಗೋದು ಅನ್ನೋದು ನಾವು ಇದು ಬೇರೆ ವಿಷಯ, ಬೇರೆ ವಿಷಯ ಬಂತು ಅಂತ ಹೇಳ್ತಾ ಇದ್ದೀನಿ. ನಾವು ಯಾವುದೇ ಫೀಡು ಹಸುಗಳ ವಿಚಾರದಲ್ಲಿ, ಮನುಷ್ಯರ ವಿಚಾರದಲ್ಲಿ ಹಂಗಿಲ್ಲ, ಹಸುಗಳ ವಿಚಾರದಲ್ಲಿ ಹೊಸದಾಗಿ ನಾನು ಏನೇ ಹಾಕ್ಬೇಕು ಅಂತಿದ್ರು ಸ್ವಲ್ಪ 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 ಹಾಕಿ ಅದರ ಹೊಟ್ಟೆಗೆ ಅಡ್ಜಸ್ಟ್ ಮಾಡಿನೇ ನೀವು ಜಾಸ್ತಿ ಮಾಡಿ. ಒಂದ್ ಚೀಲ ಇವತ್ತು ಮುಗ್ದೋಯ್ತು, ಹೊಸ ಚೀಲ ನಾಳೆ ತಂದಿದ್ದೀನಿ, ಅದು ಬೇರೆ ಬ್ರ್ಯಾಂಡ್ದು, ಇವತ್ತು ಇದು ಮುಗ್ದೋಯ್ತು ಇನ್ನೊಂದು ಬ್ರ್ಯಾಂಡ್ ನಾನು ಅಷ್ಟೇ ಹಾಕ್ತೀನಿ ಅಂದ್ರೆ ಬೇದಿ ಆಗುತ್ತೆ, ಅಥವಾ ಹೊಟ್ಟೆ ಬರ ಬರುತ್ತೆ, ಇಂಡೈಜೆಷನ್ ಆಗುತ್ತೆ, ಅಜೀರ್ಣ ಆಗುತ್ತೆ. ಸೊ ನಾವು ಹಸುಗಳದ್ದು ಹೊಟ್ಟೆ ನಮ್ಮ ಹೊಟ್ಟೆ ತರ ಅಲ್ಲ, ಅದರಲ್ಲಿ ಹೊಟ್ಟೆಯಲ್ಲಿ ಬೇರೆ ಬೇರೆ ಮೈಕ್ರೋ ಆರ್ಗ್ಯಾನಿಸಮ್, ಸೂಕ್ಷ್ಮಾಣು ಜೀವಿಗಳಂತಿರುತ್ತೆ, ಅವು ಆ ಒಂದು ವಾತಾವರಣಕ್ಕೆ ಒಗ್ಗಿರ್ತವೆ. ನಾವು ಆ ಫೀಡ್ ಬಿಟ್ಟು ಬೇರೆ ಫೀಡ್, ಒಳ್ಳೆ ಫೀಡೇ, ಕಾಸ್ಟ್ಲಿ ಫೀಡೇ ತಾನೆ, ಅದು ಹೊಟ್ಟೆಗೆ ಹೋಗಿಲ್ಲ ಅಂತ ಬೇದಿಲ್ಲ ಅದು. ಓಕೆ, ಅದಾಗಿರ್ಬೋದು ಕಾರಣ, ಆಯ್ತಾ? ಮತ್ತೆ ಕಾಫಿ ಹೊಟ್ಟು ಬಗ್ಗೆ ನಮ್ಗೆ ಗೊತ್ತಿಲ್ಲ, ಅದು ಅವರು ಮಿಕ್ಸ್ ಮಾಡಿದ್ರೆ ಅದ್ರ ಬಗ್ಗೆ ಸಂಶೋಧನೆ ಆಗಿರ್ಬೋದು, ಅಥವಾ ನೀವು ಅವ್ರ ಜೊತೆ ನೀವು ಡಿಸ್ಕಸ್ ಮಾಡಿ.
ಸುಬಾಬಲ್ ಸುಬಾಬಲ್ ಮರದ ಹೊಟ್ಟು ಮಿಕ್ಸ್ ಮಾಡ್ತಾರೆ.
ಸುಬಾಬಲು ಮಾಡ್ಬೋದು, ಸುಬಾಬಲ್ ಒಳ್ಳೇದು, ನಾನು ಹೇಳಿದ್ದು ಮುಂದಕ್ಕೆ ಬರ್ತೀನಿ.
ಮರದ ಹೊಟ್ಟು ಮಾಡ್ತಾರೆ.
ಇದೆಲ್ಲ ಮಿಕ್ಸ್ ಮಾಡಿ ಅವರು ಬ್ಯಾಲೆನ್ಸ್ಡ್ ಫೀಡ್ ಅನ್ನ ಮಾಡಿರ್ತಾರೆ. ಸೊ ನಿಮಗೆ ಕ್ಯಾಲ್ಕುಲೇಷನ್ ಎಲ್ಲ ಮಾಡೋದು ಕಷ್ಟ ಅಂತಿದ್ರೆ ಸುಮ್ಮನೆ ನೀವು ಏನು ಕಡಲೆ ಹಿಂಡಿ ಎಕ್ಸ್ಟ್ರಾ ತಂದು ಹಾಕೋದ್ರಿಂದ ನಿಮ್ಮ ಖರ್ಚನ್ನ ಜಾಸ್ತಿ ಮಾಡ್ಕೋತಾ ಇದ್ದೀರಿ ವಿನ ನಿಮಗೇನು ಜಾಸ್ತಿ ಪ್ರಯೋಜನ ಆಗ್ತಾ ಇಲ್ಲ ಅಂತ ಅರ್ಥ. ಓಕೆ, ಸೊ ನೀವೇನ್ ಮಾಡ್ಬೋದು, ನಂದಿನಿ ಫೀಡನ್ನೇ ನಾನೇನು ಎಷ್ಟು ಎಷ್ಟೆಷ್ಟು ಹೇಳ್ತಾ ಇದ್ದೀನಿ ಅಷ್ಟೆಷ್ಟು ಕೊಡಿ. ಮೂರು ಕೆ ಜಿ ಮೇಂಟೆನೆನ್ಸ್ ಫೀಡ್ ಕೊಡಿ. ಮೇಂಟೆನೆನ್ಸ್ ಅಂತಂದ್ರೆ ಏನು ಉತ್ಪತ್ತಿ ಇಲ್ಲ, ಗಬ್ಬ ಇಲ್ಲ, ಅದ್ರ ಅಂದ್ರೆ ಈಗ ಒಂದು ಕಡ್ಸು ಕಡ್ಸಾಗಿದೆ, ಅದು ಇನ್ನೂ ಕರು ಹಾಕಿಲ್ಲ, ಅದಕ್ಕೆ ನೀವು ನಾನ್ನೂರು ಕೆ ಜಿ ಇತ್ತು ಅಂತಂದ್ರೆ ಮೂರು ಕೆ ಜಿ ಪ್ರತಿದಿನ ಕೊಡಬೇಕು.
ಎಂಥದ್ದು ಬೇಡ, ಎಂಥದ್ದು ಬೇಡ, ಫೀಡ್ ಮಾತ್ರ.
ಎರಡು ಅಲ್ಲ ಅಲ್ಲ ಬೇರೆ ಎಲ್ಲ ನಾನು ಹೇಳ್ದಲ್ಲ, ಅದ್ರ ಜೊತೆ
ಅದಕ್ಕೆಲ್ಲ ಹೇಳಿದ್ದು ಎಲ್ಲ ಮಿಕ್ಸ್ ಇರ್ತದೆ ಅಂದ್ರಲ್ಲ ಇವಾಗ.
ಹುಲ್ಲು ಒಣ ಹುಲ್ಲು ಕೊಟ್ಟ ಮೇಲೆ ಹಾ ಹಾ ಹೌದು, ಹೊಟ್ಟು ಬೂಸ ಏನು ಕೊಡೋ ಅವಶ್ಯಕತೆ ಇಲ್ಲ.
ಅದು ಮಾಮೂಲಿ ಬಿಡಿ, ನಾನು ಹೇಳಿದ ಫೀಡ್ ಮಾತ್ರ ಒಂದೇ ಸಾಕು. ಹಾಂ, ಬೇಡ ಬೇಡ.
ಕಡಲೆ ಹಿಂಡಿ ಬೂಸ ಹೊಟ್ಟು ಎಷ್ಟೆಷ್ಟು ಕೊಡ್ಬೇಕು ಗೊತ್ತಿಲ್ಲ. ಒಂದಿನ ನಾವು ಒಂದ್ ಚಮಚ ಹಾಕೋದು, ಇನ್ನೊಂದಿನ ಒಂದ್ ಸೇರು ಹಾಕೋದು ಬೇಡ.
ಅದೇ ಇಲ್ಲ, ಒಂದು ದಿನಕ್ಕೆ ದಿನಕ್ಕೆ ಮೂರು ಮೂರು ಕೆ ಜಿ.
ಇಷ್ಟ ದಿನಕ್ಕೆ ಮೂರು ಕೆಜಿ, ಬೆಳಿಗ್ಗೆ ಒಂದರೆ ಸಂಜೆ ಒಂದರೆ.
ಯಾವ ಟೈಮ್ ಬೇಕು?
ಯಾವುದಕ್ಕೆ? ಕಡಸಿಗೆ. ಗೊತ್ತಾಯ್ತಾ? ಕಡಸು ಅಂದ್ರೆ ಏನು ಉತ್ಪತ್ತಿ ಇಲ್ದಿದ್ದಾಗ ಒಂದು ಹಸು ಕರು ಹಾಕಿ ಹಾಲೆಲ್ಲ ಕರೆದು ಹಾಲು ನಿಲ್ಲಿಸ್ಬಿಟ್ಟಿದೆ, ಅದು ಇನ್ನೂ ಗಬ್ಬಾಗಿಲ್ಲ, ಅದಕ್ಕೂ ಅಷ್ಟೇ ಮೂರು ಕೆಜಿ. ಓಕೆ, ಸೊ ಈ ಫೀಡನ್ನು ಕೊಡ್ಬೇಕು. ಕೆಲವು ಸಲ ಅದು ಪುಡಿಯಾಗೂ ಬರುತ್ತೆ, ಅದೇ ತರ ಬರ್ಬೇಕು ಅಂತಿಲ್ಲ, ಪುಡಿಯಾಗೂ ಬರುತ್ತೆ, ಆ ತರನೂ ಬರುತ್ತೆ, ಪೆಲೆಟ್ ಅಂತಾನೂ ಬರೀತೀವಿ, ಆ ತರನೂ ಬರುತ್ತೆ, ಪುಡಿಯಾಗೂ ಬರುತ್ತೆ, ಎರಡೂ ಕೊಡ್ಬೋದು, ಮಿಕ್ಸ್ ಆಗಿದ್ರೆ ಸಾಕು. ನೆಕ್ಸ್ಟ್ ಗರ್ಭಾವಧಿ ಇತ್ತು, ಈಗ ನಾನು ಅದು ಕಟ್ಸು ಅಂತ ಹೇಳಿದೆ, ಅದು ಗಬ್ಬ ಆಯ್ತು, ಗಬ್ಬ ಆಗಿ ಏಳು ತಿಂಗಳು ಗಬ್ಬ ಆಯ್ತು, ಏಳು ತಿಂಗಳು ಕಳೀತು ಅಂತ ಅನ್ಕೋಣ. ಆಗ ಆ ಮೂರು ಕೆ ಜಿ ಜೊತೆ ಅಲ್ಲಿ ಒಳಗಡೆ ಕರು ಬೆಳೀತಾ ಇರುತ್ತೆ. ಕರು ಬೆಳೆಯುವಾಗ ಕರುದು ಮಾಂಸಖಂಡಗಳೆಲ್ಲ ಬೆಳೀತಾ ಇರುತ್ತೆ, ಅದಕ್ಕೆ ಪ್ರೋಟೀನ್ ಬೇಕು. ಸೊ ಆಗ ನಾವು ಎರಡರಿಂದ ಮೂರು ಕೆ ಜಿ ಎಕ್ಸ್ಟ್ರಾ ಕೊಡ್ಬೇಕು. ಆಲ್ರೆಡಿ ಮೂರು ಕೆ ಜಿ ಕೊಡ್ತಾ ಇದ್ದೀನಿ, ಈಗ ಕೊಡ್ತಿರೋ ಮೂರು ಕೆ ಜಿ ಅಥವಾ ಎರಡು ಕೆ ಜಿ ಆ ಕರು ಬೆಳವಣಿಗೆಗೆ ಕೊಡ್ಬೇಕು. ದೊಡ್ಡ ಹಸು ಅಂತಂದ್ರೆ ಎಚ್ ಎಫ್ ಅದೆಲ್ಲ ಇತ್ತು ಅಂದ್ರೆ ಮೂರು ಕೆ ಜಿ ಕೊಡ್ಬೋದು, ಸಣ್ಣದು ಅಂತ ಇತ್ತು ಅಂತಂದ್ರೆ ಎರಡು ಕೆ ಜಿ. ಆಯ್ತಾ? ನೆಕ್ಸ್ಟ್ ಕರು ಹಾಕ್ತದೆ, ಕರು ಹಾಕಿ ಹಾಲು ಉತ್ಪಾದನೆ ಸ್ಟಾರ್ಟ್ ಮಾಡಿದೆ, ಆಗ ಎಷ್ಟು ಕೊಡ್ಬೇಕು ಅಂದ್ರೆ ಮೂರು ಕೆ ಜಿ ಅದ್ರ ದೇಹಕ್ಕೆ ಮೇಂಟೈನ್ ಮಾಡೋದು ಡೈಲಿ ಕೊಡ್ಲೇಬೇಕು. ಅದ್ರ ಜೊತೆ ಪ್ರತಿ ಲೀಟರ್ಗೆ ನಾನ್ನೂರು ಗ್ರಾಮ್ ಎಕ್ಸ್ಟ್ರಾ, ನಾನ್ನೂರು ಗ್ರಾಮ್, ಒಂದು ಲೀಟರ್ ಕೊಟ್ರೆ ನಾನ್ನೂರು ಗ್ರಾಮ್, ಹತ್ತು ಲೀಟರ್ ಕೊಟ್ರೆ ನಾಲ್ಕು ಕೆ ಜಿ ಆಗುತ್ತೆ.
ಹತ್ತು ಕೆ ಜಿ
ಮೂರು ಕೆ ಜಿ ಪ್ಲಸ್ ನಾಲ್ಕು ಕೆ ಜಿ ಅಂತ ಏಳು ಕೆ ಜಿ ಕೊಡ್ಬೇಕು
ಒಂದು ಹೊತ್ತಿಗೂ ಒಂದು ದಿನಕ್ಕೂ
ದಿನಕ್ಕೆ.
ಒಂದು ದಿನಕ್ಕೆ ದಿನಕ್ಕೆ
ದಿನಕ್ಕೆ
ಒಂದು ದಿನಕ್ಕೆ ಬೆಳಿಗ್ಗೆ ಮೂರುವರೆ ಕೆ ಜಿ ಅಲ್ಲ, ಎಷ್ಟಾಯ್ತು? ನಾಲ್ಕು, ಮೂರುವರೆ ಕೆ ಜಿ ಬೆಳಿಗ್ಗೆ, ಸಂಜೆ ಮೂರುವರೆ ಕೆ ಜಿ
ಏಳು ಕೆ ಜಿ.
ಏಳು ಕೆ ಜಿ.
ಸಾಕು. ಅಥವಾ ಹಂಗೂ ಕೊಡ್ಬೋದು, ಬೆಳಿಗ್ಗೆ ಮೂರು ಸಂಜೆ ನಾಲ್ಕು, ಅಥವಾ ಜಾಸ್ತಿ ಹಾಲು ಕೊಡೋದು ಬೆಳಿಗ್ಗೆ ಆಗಿದ್ರೆ ಬೆಳಿಗ್ಗೆ ನಾಲ್ಕು, ಮೂರು ಕೆ ಜಿ ಸಂಜೆ, ಹಿಂಗೆ ಕೊಡ್ಬೋದು.
ಹತ್ತು ಲೀಟರ್
ನಾಲ್ಕು ಕೆ ಜಿ ಕೊಟ್ಟರೆ ನಾವು ಆರು ಕೆ ಜಿ
ಫಸ್ಟು ಒಂದು ಎರಡು ದಿನ ಹೀಗೆ ಅಂದ್ರೆ ನೀವು ಮೂರು ಕೆ ಜಿ ಫೀಡನ್ನು ಕೊಡ್ತಾನೆ ಇರ್ತೀರಿ, ಮೂರು ಕೆ ಜಿ ಪ್ಲಸ್ ಎರಡು ಕೆ ಜಿ ಕೊಡ್ತಾ ಇರ್ತೀರಿ, ಆ ಮೂರು ಕೆ ಜಿ ಮತ್ತೆ ಎರಡು ಕೆ ಜಿ ಕೊಡ್ತಾ ಇರ್ತೀರಿ ಅಂದ್ರೆ ಐದು ಕೆ ಜಿ ನೀವು ಆಲ್ರೆಡಿ ಕೊಡ್ತಾ ಇರ್ತೀರಿ. ಅಲ್ಲಿ ಆ ಎರಡು ಕೆ ಜಿ ತೆಗೆದ್ಬಿಟ್ಟು ಅವತ್ತೆಷ್ಟು ಹಾಲಿದೆ ಅಂತ ನೋಡ್ಕೊಂಡು ಇದನ್ನ ಜಾಸ್ತಿ. ತುಂಬಾ ಸಲ ನಾವೇನ್ ಮಾಡ್ತೀವಿ ಅಂದ್ರೆ, ನಮ್ಮಲ್ಲಿ ಕೊಡಗಿನಲ್ಲಿ ವಾಡಿಕೆ ಏನು ಅಂತಂದ್ರೆ, ನೀವು ಯಾರೋ ಡಾಕ್ಟರ್ ಅದನ್ನ ಹೇಳಿರ್ಬೋದು ನಿಮಗೆ, ಏಳು ತಿಂಗಳ ಮೇಲೆ ಫೀಡೇ ಕೊಡಬೇಡಿ ಅಂತ ಹೇಳ್ತಾರೆ, ಕೇಳಿದ್ರೆ ಯಾರು?
ಹೌದು ಹೌದು ಸರ್.
ಹ್ಞೂ, ಹೇಳ.
ಯಾಕಾಗಿರ್ಬೋದು ಅದು?
ಹಾಲಿಂದು ಜಾಸ್ತಿ ಒತ್ತಡ ಆಗಿ.
ಮೂರ್ ತಿಂಗಳ ಏಳು ತಿಂಗಳಾದ್ಮೇಲೆ ಫೀಡ್ ಕೊಡಬೇಡಿ ಅಂತ ಕೆಲವು ಡಾಕ್ಟರ್ ಅಥವಾ ಇನ್ಸ್ಪೆಕ್ಟರ್ಗಳೇ ಹೇಳಿರ್ತಾರೆ ನಿಮಗೆ.
ಕೆತ್ತಲು ಬಾವು ಡ್ರೈ ಫೀಲ್ಡ್.
ಇದಕ್ಕೂ ಕೆಚ್ಚಲು ಬಾವಿಗೂ ಸಂಬಂಧ ಇಲ್ಲ.
ಕರುವಿನ ಬೆಳವಣಿಗೆ ಜಾಸ್ತಿ ಆಗುತ್ತೆ. ಫೀಡ್ ಕೊಟ್ಟರೆ ಕರುವಿನ ಬೆಳವಣಿಗೆ ಜಾಸ್ತಿ ಆಗುತ್ತೆ ಅಂತಲೂ ಕೊಡೋಕ್ಕೆ.
ಅಂದ್ರೆ ಈಗ ನಾವೆಲ್ಲ ಕ್ರಾಸ್ ಬ್ರೀಡ್ ಮಾಡ್ತಾ ಇರೋದು, ನಾವು ಸಣ್ಣ ಹಸುಗೆ ಎಚ್ ಎಫ್ ಕೊಟ್ಬಿಟ್ಟಿರ್ತೀವಿ, ಎಚ್ ಎಫ್ ದೊಡ್ಡ ಹಸು, ದೊಡ್ಡ ಹಸುದು ಇದು ಸೆಮೆನನ್ನ ಸಣ್ಣ ಹಸು ಕೊಟ್ಬಿಟ್ಟಿದ್ರೆ ಕರು ದೊಡ್ಡದಾಯ್ತು ಅಂದ್ರೆ ಕರು ಹೊರಗೆ ಬರಲ್ಲ.
ಕರ ಆಗಬೇಕಾದ್ರೆ
ಸೊ ಅದು ಆ ಭಯ ಇತ್ತು ಅಂದ್ರೆ ಸಣ್ಣ ಹಸು ನೋಡಿದ ತಕ್ಷಣ ಇವರು ಫೀಡ್ ಕೊಡ್ಬೇಡಿ ಅಂತಾರೆ.
ಅದು ಕರೆಕ್ಟ್ ಕೂಡ, ಕೆಲವು ಮಟ್ಟಿಗೆ ಅದು ಕರೆಕ್ಟ್. ನಾವು ಅದಕ್ಕೆ ಚಿಕ್ಕ ಹಸುಗೆ ಚಿಕ್ಕ ಸೆಮೆನೆ ಕೊಡಬೇಕು ಅಂತ ಹೇಳ್ತೀವಿ, ಬಟ್ ಚಿಕ್ಕ ಸೆಮೆ ನಮ್ಗೆ ಸಿಗಲ್ಲ. ಅದಕ್ಕೆ ನಿಮ್ಗೆ ಚಿಕ್ಕ ಹಸು ಇತ್ತು ಅಂದ್ರೆ ಜರ್ಸಿ ಸೆಮೆನ್ ಕೊಡಿ, ಎಚ್ ಎಫ್ ಕೊಡಬೇಡಿ. ಆ ಹುಟ್ಟಿರೋ ಜರ್ಸಿ ಬೇಕಾದ್ರೆ ಎಚ್ ಎಫ್ ಕೊಡ್ಬೋದು ನೆಕ್ಸ್ಟ್. ನಾವು ಆ ಕೆಲವು ಸಲ ತಪ್ಪಾಗಿ ಹೋಗಿರುತ್ತೆ, ಅದಕ್ಕೋಸ್ಕರ ಆ ಥರ ಹೇಳ್ತಾರೆ. ಸೊ ಅದು ಇದೆ ವಾಡಿಕೆ, ಬಟ್ ಅದಲ್ಲ. ನಾನೀಗ ನಿಮ್ಮಲ್ಲಿ ಒಳ್ಳೆ ಎಚ್ ಎಫ್ ಇದೆ, ಅದಕ್ಕೆ ಎಚ್ ಎಫ್ ಸೆಮೆನ್ ಮಾಡಿದ್ದೀವಿ, ಒಳ್ಳೆ ಕರು ಹುಡ್ತಾ ಇರುತ್ತೆ. ಆ ಟೈಮಲ್ಲಿ ನೀವು ಆ ಥರ ಬೇರೆ ಏನಾಗಿದೆ ಪ್ರಶ್ನೆ? ನೆಕ್ಸ್ಟ್ ಈಗ ಒಣಹುಲ್ಲು ಬರೋಣ. ಒಣಹುಲ್ಲು ಕೊಡಬೇಕು ಅಂತ ನಾವು ಫಿಕ್ಸ್ ಆಗಿದ್ದೀವಿ. ಎಷ್ಟು ಕೆ ಜಿ? ಒಂದೋ ನಾಲ್ಕು ಕೆ ಜಿ ಮಳೆಗಾಲದಲ್ಲಿ. ಬೇಸಿಗೆ ಕಾಲದಲ್ಲಿ ಹಸಿ ಹುಲ್ಲು ಇಲ್ದಿದ್ದಾಗ ನಾವು ಎಂಟು ಕೆ ಜಿ ಕೊಡಬೇಕು ಅಂತ ಅಲ್ವಾ? ಏನ್ ಕೊಡಬೇಕು? ನೀವೇನ್ ಕೊಡ್ತೀರಿ ಹೇಳ್ಬೋದಾ?
ನಮ್ಮ ಕಡೆ ಒಣಹುಲ್ ಸಿಗ್ತದೆ, ಭತ್ತದ್ದು ಭತ್ತದ ಒಣಹುಲ್ ಕೊಡ್ತೀವಿ.
ಭತ್ತದ ಹುಲ್ಲು ಕೊಡ್ತಾರೆ, ಮತ್ತೆ ಜೋಳದ ಹುಲ್ಲು, ಇಲ್ಲಿ ಅದೇ ಭತ್ತದ ಹುಲ್ಲು, ಜೋಳದ ಹುಲ್ಲು, ರಾಗಿ ಹುಲ್ಲು ಕೊಡ್ಬೋದು. ಮತ್ತೆ
ಒಣ ಜೋಳದ ಯಾರು ಹಾಕಲ್ಲ,
ಹಾಕ್ತಾರೆ ಸ್ವಲ್ಪ ಪ್ರಮಾಣ.
ಕೆಲವು ಕಡೆ ನಮ್ಮ ಕಡೆ ಕೊಡಗಲ್ ಹಾಕ್ತಾರೆ.
ನಮ್ಮ ಕಡೆ ಅಲ್ಲಿ ತಂದು ಹಾಕೋದು ತಿನ್ನಲ್ಲ ಬಿಡಿ.
ಅದನ್ನೇ ಹಾಕೋದು.
ಅಥವಾ ಮಾತೆ ಹೊರಗಡೆ.
ಈಗ ಒಣಹುಲ್ಲು ಹಾಕಿದ್ರೆ ಸರಿ ಹಾಲು ಕೊಡೋದಿಲ್ಲ. ಅದೇ ಹಸುಲ್ ಹಾಕಿ ನಾವು ಯಾವ್ದಾರ ಒಂದು ಕಡ್ಡಿ ಗಿಡ್ಡಿ ಬೆಳೆಸ್ತೀವಿ ನೋಡಿ, ಹಸುಲಲ್ಲಿ ಜೋಳ ಕಡ್ಡಿ ಬೆಳೆಸ್ತೀವಿ, ಅದನ್ನ ಇದೊಂದು ಯಾವ್ದೋ ಒಂದು ಇದು ಬರ್ತದೆ, ಅದನ್ನ ಬೆಳೆಸ್ತೀವಿ.
ಅಲ್ಲ ಅಲ್ಲ, ಈಗ ಒಂದ್ ನಿಮಿಷ, ನಾವು ಈಗ ಒಣಹುಲ್ ಬಗ್ಗೆ ಮಾತಾಡೋಣ. ಒಂದ್ ನಿಮಿಷ.
ಒಣಸು ಒಣ ಒಣ
ಒಂದೇ ನಿಮಿಷ, ನಾವು ಒಣಹುಲ್ ಕೊಡ್ಲೇಬೇಕು ಅಂತ ನಾವು ಮಾತಾಡ್ಬಿಟ್ಟಿದೀವಿ. ಈಗ ನಾವೀಗ ಆಗ್ಲೇ ಮಾತಾಡ್ಬಿಟ್ವಲ್ಲ, ಒಣಹುಲ್ ಕೊಡ್ಲಿಲ್ಲ ಅಂತಂದ್ರೆ ನಮ್ಗೆ ಹನ್ನೆರಡು ಕೆಜಿ ಒಣ ವಸ್ತು ಸಿಗೋದೇ ಇಲ್ಲ, ಬರೀ ಹಸಿರು ಕೊಟ್ರೆ ಆಗಲ್ಲ ಅಂತ ಮಾತಾಡ್ಬಿಟ್ಟಿದೀವಿ. ಪುನಃ ನಾವು ಅಲ್ಲಿ ಹೋಗೋದು ಬೇಡ. ಈಗ ಒಣಹುಲ್ ಕೊಡೋದಾದ್ರೆ ಯಾವ ಒಣಹುಲ್ಲು ಅಂತಂದ್ರೆ ಅವ್ರು ಭತ್ತದ ಹುಲ್ಲು, ರಾಗಿ ಹುಲ್ಲು, ಜೋಳದ ಹುಲ್ಲು ಅಥವಾ ಜೋಳದ ಮಾತೆ,
ಜೋಳ,
ಜೋಳ ಸಿಪ್ಪೆ,
ಜೋಳದ ಸಿಪ್ಪೆ, ಮುತ್ತು ಸಿಪ್ಪೆ, ಇಷ್ಟನ್ನು ಕೊಡ್ಬೋದು. ಇದೇನಿರ್ಬೋದು? ಸ್ವಲ್ಪ ಕಲರ್ ನೋಡಿ, ಯಾವ ಕಲರ್ ಇದೆ? ಹಸಿರು ಕಲರ್ ಇದೆ. ಹಸಿರು ಕಲರ್ ಇರುವಂತ ಒಣಹುಲ್ಲು ಯಾವ್ದಾದ್ರು ನೋಡಿದೀರಾ? ಎಲ್ಲಾದ್ರೂ ನೋಡಿದೀರಾ? ನೋಡಿದ್ರಾ? ಒಣ ಹುಲ್ಲು ಹಸಿರು ಕಲರ್ ಇರುವಂತ ಒಣ ಹುಲ್ಲು ನೋಡಿದೀರಾ?
ಇಲ್ಲ ಸರ್.
ಇಂಗ್ಲಿಷ್ ಅಲ್ಲಿ ಇದನ್ನ ನಾವು ಬೇರೆ ಬೇರೆ ಮಾತಾಡ್ತೀವಿ. ಇದನ್ನ ಸ್ಟ್ರಾ ಅಂತ ಕರಿತೀವಿ, ಭತ್ತದ ಹುಲ್ಲು ರಾಗಿ ಹುಲ್ಲನ್ನ ಸ್ಟ್ರಾ ಅಂತ ಕರಿತೀವಿ, ಜೋಳದ ಹುಲ್ಲು ಅನ್ನ ಸ್ಟೋವರ್ ಅಂತ ಕರಿತೀವಿ. ಈ ಹಸಿರು ಕಲರ್ ಹುಲ್ಲು ಇದು ಆಕ್ಚುಲಿ ಹಿಂಗಿಲ್ಲ, ಹುಲ್ಲನ್ನ ಬ್ಲಾಕ್ ಮಾಡಿದ್ದಾರೆ. ನನ್ಗೆ ಬೇರೆ ಫೋಟೋ ಸಿಗಲಿಲ್ಲ ಅಂತ ಹೇಳಿ ಹಾಕಿದ್ದೀನಿ. ಬ್ಲಾಕ್ ಮಾಡಿದ್ದಾರೆ, ಪ್ರೆಸ್ ಮಾಡಿ ಇಟ್ಟಿಗೆ ತರ ಮಾಡಿದ್ದಾರೆ.
ಅದನ್ನ ಹೆಸರು ಅದನ್ನ ಇನ್ನು ಈ ಗದ್ದೆ ಅಂತಾನೆ, ಗದ್ದೆಯಲ್ಲಿ ಹೊಳೆ ಇನ್ನು ಹೊಳೆ ಬೆಳಿತಾ ಇರ್ತವೆ, ಇನ್ನು ಕಾಯಿ ಆಗಿರಕ್ಕಲ್ಲ, ಹಣ್ಣಾಗಿರಕ್ಕಲ್ಲ, ಅದನ್ನ ಸರ್ಜರಿ ಮಾಡ್ಬೋದು. ಕೂದ್ಬಿಟ್ಟು ಇದೇ ರೀತಿಲಿ ಮಾಡಿ ಅದನ್ನ ದನಗಳು ಕೊಡ್ಬೋದು.
ಕರೆಕ್ಟ್ ಹೇಳಿ, ಕರೆಕ್ಟ್. ನಿಮ್ಮ ಹೆಸರೇನು? ನಿಮ್ಮ ಹೆಸರು?
ನಮ್ಮ ಸೋಮಣ್ಣ ಅಂತ.
ಸೋಮಣ್ಣ ಅವರೇ, ಏನ್ ಓದಿದಿರಿ?
ನಾನೇ ಇಷ್ಟು
ಅಲ್ಲ, ಇದು ಈ ಮಾಹಿತಿ ಎಲ್ಲಿ ಸಿಕ್ತು ನಿಮ್ಗೆ?
ಹಾ, ಅಲ್ಲ,
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಈ ಮಾಹಿತಿ ಎಲ್ಲಿ ಸಿಗ್ತದೆ ನಿಮಗೆ?
ನಾನು ಸ್ವಂತ ಮಾತು ಮಾತಾಡಿದ್ದೆ ಅಷ್ಟೇ.
ಅಲ್ಲ, ಕರೆಕ್ಟ್. ಅದು ಅದೆರಡು ಹುಲ್ಲುಗಳದ್ದು ಏನು ಅಂದ್ರೆ, ಭತ್ತ ನಾವು ಭತ್ತಕ್ಕೋಸ್ಕರ ಬೆಳೆಸುವಂತ ಕೇಳಿಸ್ಕೊ, ಆಯ್ತಾಯ್ತು ಕೇಳಿಸ್ಕೊ.
ಅಥವಾ ಅಂದ್ರೆ ಇನ್ನೊಂದು ಯಾವುದೇ ಬೆಳೆ ಮಾಡಿದ್ರು ಸ್ವಲ್ಪ ಇದಾಗಿದ್ದ ಕೂದಲು ಮಾಡಿದ್ರೆ ಸರ್ಜರಿ ಮಾಡ್ಬೋದಲ್ಲ.
ಭತ್ ಭತ್ತ ಭತ್ತಕ್ಕೋಸ್ಕರ ನಾವು ಬೆಳೆಯೋದು. ನಮಗೆ ಅದು ಭತ್ತ ಬಂದ ಮೇಲೆ ಉಳಿದಿರುವಂತ ಹುಲ್ಲನ್ನ ನೀವು ಕಟಾವು ಮಾಡಲಿಲ್ಲ ಅಂದ್ರೂ ಅಲ್ಲೇ ಒಣಗೋಗಿರ್ತದೆ, ಅದನ್ನು ಕಟ್ ಮಾಡ್ತಾ ಇರ್ತೀವಿ.
ಕಟಾವು ಮಾಡೋದು.
ಅದು ಯಾಕೆ ಅಲ್ಲೇ ಒಣಗೋಗುತ್ತೆ? ಯಾಕೆಂದ್ರೆ ಅದ್ರಲ್ಲಿ ಏನು ಸತ್ವ ಇಲ್ಲ.
ಆಯುಸ್ ಮುಗ್ದು
ಅದ್ರದ್ದೆಲ್ಲ ಸತ್ವನ ಭತ್ತ ಕೊಟ್ಟು ಒಣಗೋಗಿರುತ್ತೆ. ಅದು ಭತ್ತದ ಹುಲ್ಲು. ರಾಗಿನೂ ಅದೇ ತರ, ಜೋಳನೂ ಅದೇ ತರ. ನೀವು ಜೋಳ ಎಲ್ಲ ಪಿಕ್ ಮಾಡ್ಬಿಟ್ಟು, ಜೋಳ ಪಿಕ್ ಮಾಡ್ಬಿಟ್ಟು ನೀವು ಹಂಗೆ ಬಿಡಿ, ನೀವು ಕಟ್ ಮಾಡ್ಬೇಕಂತಿಲ್ಲ, ಅಲ್ಲೇ ಒಣಗೋಗುತ್ತೆ ಅದು.
ಪ್ರತಿಯೊಂದು ಅದನ್ನೇ.
ಯಾಕೆ ಒಣಗೋಯ್ತು ಅಂದ್ರೆ ಅದ್ರಲ್ಲಿ ಸತ್ವನೇ ಇಲ್ಲ. ಎಲ್ಲ ಸತ್ವನ ಬೀಜಗಳಿಗೆ ಕೊಟ್ಟು ಒಣಗೋಗುತ್ತೆ ಅದು. ಅದು ಭತ್ತದ ಹುಲ್ಲು ಮತ್ತೆ ಜೋಳದ ಹುಲ್ಲು, ರಾಗಿ ಹುಲ್ಲು. ಅದ್ರ ಅರ್ಥ ಏನು ಸತ್ವ ಇಲ್ಲ.
ಅಲ್ಲ,
ನೀವು ಗೂಗಲ್ ಮಾಡಿ ನೋಡಿ, ನೀವು ಅದನ್ನ, ಅದ್ರಲ್ಲಿ ಏನು ಸತ್ವ ಇರಲ್ಲ.
ಇಲ್ಲ, ನಡೀತಾ ಇದೆ. ಹೇಳ್ಬಿಟ್ಟು ನಾನು ಹಾಕ್ತೀನಿ ಬರುವಾಗ.
ಅದನ್ನ ಯಾಕೆ ಬಳಸ್ತಾರೆ ಅಂದ್ರೆ ನೆಲಕ್ಕೆ ಹಾಸೋದಕ್ಕೆ. ಒಂದು ಹಸು ಕೂತು ನಿಲ್ಲಕ್ಕಾಗ್ಲಿಲ್ಲ, ಅಲ್ಲಿ ತುಂಬಾ ಒತ್ತುತ್ತೆ ಅಂತ ಜಾಗದಲ್ಲಿ ನೆಲಕ್ಕೆ, ಅಥವಾ ನಮ್ಮ ಗರ್ವಾಲೆ ಶಾಂತಳ್ಳಿ ಕಡೆ ಹೋದ್ರೆ ಚಳಿ, ಅಲ್ಲಿ ಚಳಿ ಆಗಬಾರ್ದು ಅಂತ ಕೆಳಗೆ ಹಾಕೋದಕ್ಕೆ ಇರುವಂಥದ್ದು.
ಹಾಂ, ಆದ್ಮೇಲೆ ಫೋನ್ ಮಾಡ್ತೀನಿ ನೋಡು. ಆದ್ಮೇಲೆ ಫೋನ್ ಮಾಡ್ತೀನಿ ಕಣ. ಯಾರನ್ನ
ಅದನ್ನ ಏನೂ ತಿನ್ನಕ್ಕಿಲ್ಲ ಅಂದಾಗ ಕೊಡೋದಕ್ಕೆ ಮಾತ್ರ ಬಳಸ್ತೀವಿ, ತಿನ್ನೋದಕ್ಕೆ ಬಳಸ್ತೀವಿ ಮೇವಾಗಿ.
ಯಾರನ್ನ?
ಬಟ್ ಇದು ಇವ್ರು ಹೇಳ್ದಾಗೆ, ಹಾ ಇವ್ರು ಹೇಳಿದ್ ಕರೆಕ್ಟು.
ಹಾಂ, ಇಲ್ಲಿ ಅವನು.
ಹುಲ್ಲು ಹೂ ಬಂದು ಬೀಜ ಬರೋದಕ್ಕಿಂತ ಮುಂಚೆ, ಅದು ಬೀಜ ಉತ್ಪತ್ತಿ ಆಗೋದಕ್ಕಿಂತ ಮುಂಚೆ ನಾವು ಅದನ್ನ ಕಟಾವು ಮಾಡಿ ಒಣಗಿಸಿದ್ರೆ ಕಲರ್ ಬದಲಾವಣೆ ಆಗಲ್ಲ, ಅದು ಹಸಿರು ಕಲರೇ ಉಳ್ಕೊಳ್ಳುತ್ತೆ, ಎಲ್ಲ ಸತ್ವ ಅದ್ರಲ್ಲಿ. ಅದನ್ನು ಕೊಡ್ಬೇಕು ನಾವು. ಎಲ್ಲ ಪಾಶ್ಚಾತ್ಯ ರಾಜ್ಯಗಳಲ್ಲಿ, ನಾನು ಅದೇ ಹೇಳ್ತಾ ಇದ್ದೀನಿ, ನಾವು ಹಸುವನ್ನ ಅಲ್ಲಿ ತಂದಿದೀವಿ, ಬಟ್ ಅವರು ಇದನ್ನ ಮೆಕ್ಯಾನಿಸಮ್ ನಾವು ಇನ್ನೂ ತಂದಿಲ್ಲ. ಅಲ್ಲೆಲ್ಲ ಇದನ್ನ ಕೊಡೋದೇ ಇಲ್ಲ ತಿನ್ನೋದಕ್ಕೂ. ಭತ್ತದ ಹುಲ್ಲು, ರಾಗಿ ಹುಲ್ಲು, ಜೋಳದ ಹುಲ್ಲು ಕೊಡೋದೇ ಇಲ್ಲ. ಅಲ್ಲೂ ಜೋಳ ಬೆಳಿತಾರೆ, ಕೊಡಲ್ಲ ಅವ್ರು. ಅವ್ರು ಕೊಡೋದು ಈ ಥರ. ಇದನ್ನ ಹೇ ಅಂತ ಕರಿತೀವಿ, ಎಚ್ ಎ ವೈ, ಹೇ ಅಂತ ಕರಿತೀವಿ. ಅವ್ರು ಇದನ್ನೇ ಕೊಡೋದು. ಇದಕ್ಕೋಸ್ಕರ ಅವ್ರು ಹುಲ್ಲು ಬೆಳಿತಾರೆ, ಹುಲ್ಲನ್ನು ಕಟಾವು ಮಾಡಿ ಒಣಗಿಸ್ತಾರೆ. ಈಗೆಲ್ಲ ಫುಲ್ಲು ಅಲ್ಲೆಲ್ಲ ಗೊತ್ತಲ್ಲ ನಿಮ್ಗೆ, ಈ ತರ ಬೇಸ್ ಬೇಸಿಗೆ ಇಲ್ಲ. ಸೊ ಅವ್ರು ಮೆಷಿನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಒಳಗ್ ತಂದು ಹಿಂಗೆ ಅಟ್ಬಿಟ್ಟು ಬಿಸಿ ಗಾಳಿ ಬಿಟ್ಟು ಒಣಗಿಸಿ ಮತ್ತೆ ಇದನ್ನ ಏನು ಈ ತರ ಬೇಲಿಂಗ್ ಬೇಲಿಂಗ್ ಮಾಡೋದು ಗೊತ್ತಲ್ಲ,
ಸರ್, ನಾನ್
ಸೈಲೆನ್ಸ್
ಬೇಲ್ ಬೇಲ್
ಮಾಡಿಲ್ಲ ಸರ್, ನಾನ್ ಮಾಡಿಲ್ಲ. ಈ ಜೋಳದ ಹಸಿಯನ್ನ ಜೋಳ ಕಡ್ದು ಅದನ್ನ ಅದಕ್ಕೆ ಸರ್ಜರಿ ಮಾಡಿ ಅದಕ್ಕೆ ಉಪ್ಪು, ಯೂರಿಯಾ ಅದರಿಂದ ಎಲ್ಲ ಪ್ರತಿಯೊಂದು ಹಾಕಿ ಮಾಡಿ ಸರ್ಜರಿ ಮಾಡಿ ದೊಡ್ಡ ಟಾಪ್ ಎಲ್ಲ ಹಾಕಿ ದೊಡ್ಡ ಖರ್ಚು ಮಾಡಿದ್ದಾರೆ.
ಸೈಲೇಜ್ ಮಾಡೋದು ಅಂತ.
ಅದಕ್ಕೆ ಬರ್ತೀವಿ.
ನಾನಂತೂ ಮಾಡಿಲ್ಲ ಅಲ್ಲ.
ಬರ್ತೀನಿ ಬರ್ತೀನಿ ಬರ್ತೀನಿ.
ಸೈಲೇಜ್.
ನೋಡಿ, ಇದು ನಾನು ಆಗ್ಲೇ ಹೇಳಿದ್ನಲ್ಲ, ಭತ್ತದ ಹುಲ್ಲು, ಜೋಳದ ಹುಲ್ಲು, ರಾಗಿ ಹುಲ್ಲು ಅದೆಲ್ಲ ತೆಗೆದ್ಮೇಲೆ, ಭತ್ತ ತೆಗೆದು ರಾಗಿ ತೆಗೆದು ಜೋಳ ತೆಗೆದ್ಮೇಲೆ ಉಳಿದಿರುವಂತ ಹುಲ್ಲಲ್ಲಿ ಸ್ವಾದಿಷ್ಟತೆ ಇರಲ್ಲ, ಹಸು ತಿನ್ನಲ್ಲ. ಹೇಳ್ತಾ ಇದ್ದಾರೆ ಪಾಪ. ಹಸು ನಾವು ಎಷ್ಟು ಹಾಕಿದ್ರು ಸರ್ ತಿನ್ನಲ್ಲ. ನೀವು ಅದನ್ನ ಹಾಕಿ ತಿನ್ನಲ್ಲ, ಯಾಕಂದ್ರೆ ಅಲ್ಲಿ ಏನಿಲ್ಲ ಅದ್ರಲ್ಲಿ. ಸರಿ, ಏನು ತಿನ್ನಕ್ಕಿಲ್ಲ ಅವ್ರು ಪಾಪ ಬೆಳಿಗ್ಗೆ ಕೊಡ್ತಾರೆ, ಯಾಕಂದ್ರೆ ಹೊಟ್ಟೆ ಖಾಲಿ ಇರುತ್ತೆ ತಿನ್ನೋದು ಸರ್. ಸೊ ಹಾಕಿ ತಿಂತು ಪಾಪ, ಜೀರ್ಣ ಆಗೋದಿಲ್ಲ, ಯಾಕಂದ್ರೆ ಅದರಲ್ಲಿ ಲಿಗ್ನಿನ್ ಕಂಟೆಂಟ್ ಅಂತ ಇರುತ್ತೆ. ಪೂರ್ತಿ ಜೀರ್ಣ ಜೀರ್ಣ ಆಗುತ್ತೆ, ಪೂರ್ತಿ ಜೀರ್ಣ ಆಗುತ್ತೆ. ಜೀರ್ಣ ಆದ್ರೆ ತಾನೇ ಸತ್ವ ಸಿಗುತ್ತೆ. ಸರಿ, ಜೀರ್ಣ ಆಯ್ತು ಅನ್ಕೋಣ, ಅದರಲ್ಲಿ ಏನು ಪೋಷಕಾಂಶನೇ ಇರಲ್ಲ. ಆಗ್ಲೇ ಹೇಳ್ಬಿಟ್ಟೆ, ಎಲ್ಲ ಪೋಷಕಾಂಶ ಹೋಗ್ಬಿಟ್ರೆ ಎಷ್ಟಿರುತ್ತೆ? ಒಂದು ಒಂದ ಒಂದೇ ಒಂದು ಅಂದಾಜು ಅಂದ್ರೆ ಪ್ರೋಟೀನ್ ಅದರಲ್ಲಿ ಮೂರು ಪರ್ಸೆಂಟ್ ಇರುತ್ತೆ. ನಿಮ್ಗೆ ಯಾವುದೇ ಹುಲ್ಲಲ್ಲಿ ಮಿನಿಮಮ್ ಎಂಟರಿಂದ ಹತ್ತು ಪರ್ಸೆಂಟ್ ಪ್ರೋಟೀನ್ ಇರುತ್ತೆ. ಈ ಹುಲ್ಲಲ್ಲಿ ಮೂರು ಪರ್ಸೆಂಟ್ ಇರುತ್ತೆ. ಅಂದ್ರೆ ಫಸ್ಟ್ ಆಫ್ ಆಲ್ ಅದು ತಿನ್ನಕ್ಕಾಗ್ತಿಲ್ಲ ಪಾಪ, ತಿಂತು ಅಂತ ಇಟ್ಕೊಳ್ಳಿ, ಜೀರ್ಣ ಆಗಲ್ಲ. ಜೀರ್ಣ ಆದ್ರೂ ಪ್ರಯೋಜನ ಇಲ್ಲ, ಸುಮ್ಮನೆ ಕಷ್ಟಪಟ್ಟು. ಸರಿ, ಅದ್ರ ರೇಟ್ ಎಷ್ಟು ಎಷ್ಟು ಹೇಳ್ಬೋದು?
ಓ, ರಾಗಿ ಮುಡಿ
ಐವತ್ತು ರೂಪಾಯಿ
ಒಂದ್ ಕೆಜಿಗೆ ಅಥವಾ ಈಗ ನಾಲ್ಕು ಕೆಜಿ ಕೊಡ್ಬೇಕಲ್ಲ, ನಾಲ್ಕು ಕೆಜಿಗೆ ಎಷ್ಟು ರೇಟ್ ಇರ್ಬೋದು?
ಒಂದು ಕೆಜಿಗೆ
ಐದು ರೂಪಾಯಿ ಬರ್ತದೆ, ಐದು ಆರು ರೂಪಾಯಿ ಬರ್ತದೆ ಒಂದು ಕೆಜಿ.
ಹ್ಮ್
ಇನ್ನೊಂದು ಹತ್ತು ರೂಪಾಯಿಗೆ
ಅರವತ್ತು ರೂಪಾಯಿ ಒಂದು ಕಂತೆ ಅಂದ್ರೆ ನಾಲ್ಕೇ ಕೆಜಿ ಬರೋದು, ಅದು ಎಷ್ಟು ಬರುತ್ತೆ? ಹದಿನೈದು ರೂಪಾಯಿ ಬರ್ತದೆ.
ನಲ್ವತ್ತು ರೂಪಾಯಿ ಆಗುತ್ತೆ ನಾಲ್ಕು ಕೆಜಿ ಒಂದು ಅಂದಾಜು. ಅಂದಾಜು ನಲ್ವತ್ತರಿಂದ ಐವತ್ತು ರೂಪಾಯಿ ನಾಲ್ಕು ಕೆಜಿಗೆ. ನಾಲ್ಕು ಕೆಜಿ ಡೈಲಿ ಕೊಡ್ಬೇಕು ಅಂತ ಹೇಳ್ಬಿಟ್ಟಿದ್ದೀನಿ ನಾನು. ನಾಲ್ಕು ಕೆಜಿ ಅಂದ್ರೆ ಇಷ್ಟು ಬರುತ್ತೆ, ಅದು ತೂಕ ಇರಲ್ಲ. ನಲ್ವತ್ತು ರೂಪಾಯಿನೂ ಕೊಡ್ತಾ ಇದೀವಿ, ಅದು ತಿಂತಾನೂ ಇಲ್ಲ, ತಗೊಂಡು ತಿಪ್ಪೆಗೆ ಹಾಕ್ತಾ ಇದೀವಿ.
ಅರವತ್ತು ರೂಪಾಯಿ
ತಿಂತು ಅಂತ ಇಟ್ಕೊಳ್ಳಿ, ಡೈಜೆಸ್ಟ್ ಆಗ್ತಿಲ್ಲ. ಡೈಜೆಸ್ಟ್ ಆದ್ರೆ ಫಲವತ್ತತೆ ಇಲ್ಲ, ಸುಮ್ಮನೆ ಕೊಡ್ತಾ ಇದೀವಿ, ನಮ್ಮ ದುಡ್ಡು ಸುಮ್ಮನೆ ಹೋಯ್ತು. ಏನ್ ಮಾಡ್ಬೇಕು ಅದಕ್ಕೆ ಅಂದ್ರೆ ನಾವು ಅದನ್ನ ಹೇ ಮಾಡ್ಬೇಕು. ಇಲ್ಲ, ಈ ಕಲರ್ ಇರುತ್ತೆ, ಇದೆಲ್ಲ ಕಲರ್ಗಳು ಏನ್ ಕಾಣಿಸ್ತಿದೆಯಲ್ಲ ಹಿಂಗ್ ಬರ್ಬೇಕು. ಹುಲ್ಲನ್ನ ನಾವು ಹೂ ಬಂದ ತಕ್ಷಣ, ಹೂ ಬಂದ ತಕ್ಷಣ ಯಾಕೆ ಅಂದ್ರೆ ಅದಕ್ಕಿಂತ ಮುಂಚೆ ನಾವು ಕಟಾವ್ ಮಾಡಿದ್ರೆ ಅದು ಇನ್ನೂ ಬೆಳೆದಿಲ್ಲ ಪೂರ್ತಿ, ಸೊ ನಿಮ್ಗೆ ಲಾಸ್ ಆಗ್ತಾ ಇರುತ್ತೆ. ಹೂ ಬಂತು ಅಂದ್ರೆ ಇನ್ನು ಅದು ಬೆಳೆಯಲ್ಲ ಅಂತ. ಸೊ ಹೂ ಬಂದು ಬೀಜ ಆಗೋದಕ್ಕಿಂತ ಮುಂಚೆ ನೀವು ಅದನ್ನ ಕಟಾವ್ ಮಾಡಿ. ಹೂ ಬಿಟ್ಟು ತೆನೆ ಬರುವ ಮೊದಲು ಕಟಾವ್ ಮಾಡೋದು. ಸರಿ, ಹೂ ಬಿಟ್ಟು ತೆನೆ ಬರುವ ಮೊದಲು ಅಂದ್ರೆ ಪ್ರತಿ ಹೂನ ಪ್ರತಿ ಗಿಡ ನೋಡ್ಕೊಂಡು ಕುತ್ಕೊಳಕ್ಕಾಗತ್ತಾ? ಹೂ ಬಂತಾ ಇಲ್ಲೋ ಅಂತ ನೋಡಕ್ಕಾಗಲ್ಲ. ಸೊ ಅದಕ್ಕೆ ಅಂದಾಜು ಹೇಗೆ ಅಂದ್ರೆ, ಒಂದ್ ಎಕರೆ ನೀವು ಹಾಕಿದ್ದೀರಿ ಅಂತ ಇಟ್ಕೊಳ್ಳಿ. ಒಂದ್ ಎಕರೆಯಲ್ಲಿ ನೀವು ಮೇಲೆ ಹಿಂಗ್ ನೋಡುವಾಗ ಅಂದಾಜು ಒಂದು ಮೂವತ್ತು ಪರ್ಸೆಂಟ್ ಹೂ ಬಂತು ಅಂದ್ರೆ ಎಲ್ಲಾನು ಇನ್ನು ಇನ್ನೊಂದ್ ಎರಡ್ ಮೂರು ದಿನದಲ್ಲಿ ಹೂ ಬಂದ್ಬಿಡುತ್ತೆ ಅಂತ ರೆಡಿ. ನೀವು ಅವತ್ತು ಕಟಾವು ಮಾಡಬೇಕು. ಎಲ್ಲ ಹೂ ಬರೋದು ಬಿಡಬೇಡಿ, ಅಷ್ಟೊತ್ತಿಗೆ ಕೆಲವು ಬೀಜ ಬಿಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟಿಂಗ್ ಅಲ್ಲಿ ಒಂದು ಮೂವತ್ತು ಪರ್ಸೆಂಟ್ ಹೂ ಬರ್ತಾ ಇದೆ ಅಂದ ತಕ್ಷಣ ಕಟಾವು ಕಟಾವು ಮಾಡಿ ಒಣಗಿಸ್ಬೇಕು. ಹೇಗೆ? ನಮ್ ನಾವೆಲ್ಲ ಫಾರ್ಚುನೇಟ್, ಈ ಕಡೆ ಒಳ್ಳೆ ಬಿಸಿಲು ಸಿಗುತ್ತೆ ನಮಗೆ. ಸೊ ನೀವು ಪ್ಲಾನ್ ಮಾಡುವಾಗ್ಲೂ ಈ ತರ ಮೋಡ ಇದ್ದಾಗ ನೀವು ಪ್ಲಾನ್ ಮಾಡಬಾರ್ದು. ಯಾವತ್ತು ಬಿಸಿಲಿದ್ದ ಟೈಮಲ್ಲಿ ಮಾಡಬೇಕು.
ಕಟಾವು ಮಾಡಿ ಅದೇ ಜಾಗದಲ್ಲಿ ಮೂರು ದಿನ ಒಣಗಿಸ್ಬೇಕು. ಹೆಂಗೆ ಒಣಗಿಸೋದು? ಫಸ್ಟ್ ದಿನ ದಿನಕ್ಕೊಂದು ನಾಲ್ಕು ಸಲ ಅದನ್ನ ತಿರ್ಚಾಕ್ಬೇಕು. ಅಲ್ಲೇ ಕಟಾವು ಮಾಡಿ ಅಲ್ಲೇ ಹಾಕಿ ಮೂರು ಸಲ ಕಟಾವು ಮಾಡಿ ಬೆಳಿಗ್ಗೆ ಕಟಾವು ಮಾಡಿ ಹೋಗ್ಬಿಡಿ, ಮತ್ತೆ ಬಂದು ತಿರ್ಚಾಕಿ ಅಷ್ಟೇ. ಒಂದು ನಾಲ್ಕು ಸಲ ತಿರ್ಚಾಕ್ಬೇಕು. ಅವತ್ತು ರಾತ್ರಿ ಅದನ್ನ ಗಂಟುಗಳಾಗಿ ಕಟ್ಟಿಬಿಡೋದು. ಅವತ್ತ ಅವತ್ತು ನೀವು ಗಂಟುಗಳಾಗಿ ಕಟ್ಟಲಿಲ್ಲ ಅಂತಂದ್ರೆ ಮಾರನೇ ದಿನ ಪುನಃ ಒಣಗ್ತು ಅಂದ್ರೆ ಎಲ್ಲ ಎಲೆಗಳೆಲ್ಲ ಉದುರು ಉದುರು ಹೋಗ್ತವೆ, ಮತ್ತೆ ನಿಮ್ಗೆ ಸಿಗಲ್ಲ, ಬಾಚ್ಕೊಳಕ್ಕಾಗಲ್ಲ. ಅದಕ್ಕೆ ನೀವು ಅವತ್ತೇನೆ ಸಂಜೆ ಅದನ್ನ ಕಟ್ಬಿಟ್ಟು ಮತ್ತೆ ಎರಡು ದಿನ ಪುನಃ ಒಣಗಕ್ಕೆ ಬಿಡ್ಬೇಕು ಅಲ್ಲೇ. ಮತ್ತೆರಡು ದಿನ ಅಲ್ಲೇನೆ ಅದನ್ನೇ ಆ ಗಂಟನ್ನೇ ತಿರ್ಚಾಕಿ ತಿರ್ಚಾಕಿ ಒಣಗಬೇಕು. ಜೊತೆಗೆ ನೀವೇನ್ ಮಾಡಿದ್ರೆ ಬೆಸ್ಟು ಅಂತಂದ್ರೆ ರಾತ್ರಿ ಆದ್ರೆ ಟಾರ್ಪಲ್ ಹಾಕ್ಬೇಕು. ಯಾಕಂದ್ರೆ ಈಗ ನಮ್ಮಲ್ಲಿ ಏನು ಇವು ಹಿಮ ಬಂದು ಕೂತು ಪುನಃ ಅವೆಲ್ಲ ನೀರನ್ನ ಎಳ್ಕೊಳ್ತವೆ.
ಕೊರೆ ಕೊರೆ ಈ ಬಂದು ಬ್ಲ್ಯಾಕ್ ಆಯ್ತದ, ಕಪ್ಪಾಯ್ತು.
ಇವನ್ನ ನೀವು ಅವಾಯ್ಡ್ ಮಾಡೋದು ಒಳ್ಳೇದು. ಮಾಡೋಕ್ಕಾಗಲಿಲ್ಲ ಅಂದ್ರೆ ತೊಂದರೆ ಇಲ್ಲ. ಮೂರು ದಿನ ಒಣಗಿಸ್ಬೇಕು. ಒಣಗಿಸಿದ ಮೇಲೆ ಅದನ್ನ ತಗೊಂಡೋಗಿ ಸ್ಟೋರ್ ಮಾಡಬೇಕು. ಸ್ಟೋರ್ ಮಾಡುವಾಗ ಅದರ ನೀರಿನ ಅಂಶ ಹದಿನೈದು ಪರ್ಸೆಂಟ್ ಇರಬೇಕು. ಹದಿನೈದು ಪರ್ಸೆಂಟ್ಗಿಂತ ಜಾಸ್ತಿ ಇತ್ತು ಅಂದರೆ ಸ್ಟೋರ್ ಮಾಡುವಾಗ, ಯಾಕೆಂದ್ರೆ ಇದು ತುಂಬ ಪೌಷ್ಟಿಕಾಂಶ ಯುಕ್ತ ಇರೋದ್ರಿಂದ ನೀರನ್ನು ಎಳ್ಕೊಳ್ಳುತ್ತೆ, ಬೇಗ ಬೇಗ ಫಂಗಸ್ ಆಗುತ್ತೆ. ಸೊ ಕರೆಕ್ಟಾಗಿ ಒಣಗಿಸ್ಲಿಲ್ಲ ಅಂತಂದ್ರೆ, ಈಗ ನೀವು ರಾತ್ರಿ ಎಲ್ಲ ಬಿಟ್ಟು ಹಿಮ ಎಲ್ಲ ಎಳ್ಕೊಂಡ್ಮೇಲೆ ಬೆಳಿಗ್ಗೆ ತಗೊಂಡೋಗಿ ನೀವು ಸ್ಟೋರ್ ಮಾಡೋಣ ಅಂತ ಸ್ಟೋರ್ ಮಾಡಿದ್ರೆ ಅದು ನೀರಿನ ಅಂಶ ಎಳ್ಕೊಂಡ್ಬಿಟ್ಟಿರುತ್ತೆ, ಫಂಗಸ್ ಬರೋ ಸಾಧ್ಯತೆ ಇರುತ್ತೆ. ಸೊ ನೀವು ಒಣಗಿ ಚೆನ್ನಾಗಿರುವಾಗಲೇ ತಗೊಂಡೋಗಿ ಅದನ್ನ ಹಾಕಬೇಕು. ಹದಿನೈದು ಪರ್ಸೆಂಟ್ಗಿಂತ ಕಡಿಮೆ ನೀರಿನ ಅಂಶ ಇರಬೇಕು. ಅದು ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ನೀವು ಹಿಂಗೆ ಇಟ್ಕೊಂಡಾಗ ಅದು ಪುಡಿ ಪುಡಿ ಆಗುತ್ತೆ. ಹಂಗಾಗ್ತಿದೆ ಅಂತಂದ್ರೆ ಹದಿನೈದು ಪರ್ಸೆಂಟ್ ಆಗಿದೆ. ಅದೇ ಮತ್ತೆ.